ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಮೊನ್ನೆ ಅಮಾವಾಸ್ಯೆಯ ದಿನ ಒಡೆದಂಥ ಕಟ್ಟು ಪೂಜೆಗಳ ಬಗ್ಗೆ ಒಂದು ಸಣ್ಣ ಪರಿಚಯ ಇದು. ಏಕೆಂದರೆ ನಮ್ಮ ಸ್ಟೂಡೆಂಟ್ಸ್ಗಳು ಯಾರೆಲ್ಲ ಯಂತ್ರ ಮಂತ್ರ ಮಾಡ್ತಿದ್ದಾರೆ ಅವ್ರಿಗೆ ಕೆಲವೊಂದು ಕಟ್ಟು ಪೂಜೆಗಳ ಬಗ್ಗೆ ಹೇಳ್ಕೊಟ್ಟಿರ್ತೀವಿ. ಸೊ ಮಹಾಮಾರಿ ಪ್ರಯೋಗ ಆಗಿರ್ಬೋದು, ಗುರು ದತ್ತಾತ್ರೇಯರ ಪೂಜೆ, ಹಾಗೆ ಅಷ್ಟಬಂಧನದ್ದು ಹೇಳ್ಕೊಟ್ಟಿರ್ತೀವಿ. ಇದು ಬಂದು ಕಟ್ಟು ಪೂಜೆಗಳಲ್ಲಿ ತುಂಬ ವೆರೈಟಿ ವೆರೈಟಿ ಇರ್ತಕ್ಕಂಥದ್ದು. ರಾತ್ರಿ ಹೊತ್ತು ಮಾಡುವಂಥ ಕಟ್ಟು ಪೂಜೆಗಳೇ ಬೇರೆ, ಡೇ ಹೊತ್ತಲ್ಲಿ ಮಾಡ್ತಕ್ಕಂಥದ್ದೇ ಬೇರೆ. ಈಗ ನೀವು ಪ್ರತಿಯೊಂದು ದೇವಸ್ಥಾನಗಳಲ್ಲಾಗಿರ್ಬೋದು, ಈ ದೇವಸ್ಥಾನಗಳಲ್ಲಿ ಹೊಡಿತಕ್ಕಂಥದ್ದು ಏಕಕಟ್ಟು ಅಂತ ಕೂಗ್ತಾರೆ. ಸೊ ಆ ಏಕಕಟ್ಟು ಅಂತ ಅಂದರೆ ಅದು ಎಲ್ಲವುದಕ್ಕೂ ಒಂದೇ ರೀತಿ ಹೊಡಿತಕ್ಕಂಥದ್ದು. ಅದು ಯಾರೇ ಏನೇ ಕಷ್ಟ ಇದ್ದರೂ ಏನೇ ಇದ್ದರೂ ಅದು ಒಂದೇ ರೀತಿ ಹೊಡಿತಕ್ಕಂಥದ್ದು. ಅದು ಬಿಟ್ಟು ಬೇರೆ ಬೇರೆ ಥರದ್ದೆಲ್ಲ ಇರುತ್ತೆ. ಸೊ ಅದರಲ್ಲಿ ಬೇರೆ ಬೇರೆ ಅಂತ ಬಂದಾಗ ಕಾಲಭೈರವರ ಕಟ್ಟು ಪೂಜೆಗಳೇ ಬೇರೆ ರೀತಿ ಇರುತ್ತೆ, ಚಾಮುಂಡೇಶ್ವರಿಯ ಕಟ್ಟು ಪೂಜೆಗಳೇ ಬೇರೆ ಇರುತ್ತೆ. ಸೊ ಆಯಾಯ ದೇವತೆಗಳ ಆಯಾಯ ಗ್ರಹಗಳ ಆಧಾರಿತವಾಗಿ ಮಾಡ್ತಕ್ಕಂಥದ್ದು, ಅರ್ಥ ಆಯ್ತಾ? ಸೊ ಅದಕ್ಕೆ ಸಿದ್ಧಿಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಈಗ ಅಘೋರಿಗಳು ಮಾಡ್ತಕ್ಕಂಥ ಅಘೋರಿ ವಿದ್ಯೆಗಳಲ್ಲೇ ಬೇರೆ ರೀತಿ ಕಟ್ಟು ಪೂಜೆಗಳಿಗೆ ಮತ್ತು ಅದಕ್ಕೆ ಹಾಕುವಂಥ ಮೆಟೀರಿಯಲ್ಗಳು ಕೂಡ ಚೇಂಜಸ್ ಇರುತ್ತೆ. ಈ ರಾತ್ರಿ ಹೊತ್ತು ಮಾಡ್ತಕ್ಕಂಥದ್ದು ಪ್ರಾಣಿ ಬಲಿಯನ್ನು, ಕೋಳಿ ಬಲಿಯನ್ನು ಕೊಟ್ಟು ಮಾಡ್ತಕ್ಕಂಥದ್ದು ರಾತ್ರಿ ಪೂಜೆಗಳಿಗೆ, ರಾತ್ರಿಗೆ ಸಂಬಂಧಪಟ್ಟಂಥ ದೇವತೆಗಳನ್ನು ಸಿದ್ಧಿಯನ್ನು ಮಾಡ್ಕೊಂಡಿರಬೇಕು. ಅದೇ ರೀತಿ ದೈವಸ್ಥಾನದಲ್ಲಿ ಹೊಡಿತಕ್ಕಂಥದ್ದು ಎಲ್ಲ ಒಂದು ವಿಚಾರದಲ್ಲೂ ಹೊಡಿಬೋದು. ಈಗ ಅಷ್ಟಕಟ್ಟು ಅಂತ ಬರುತ್ತೆ, ತ್ರಿಕಟ್ಟು ಅಂತ ಬರುತ್ತೆ, ತ್ರಿಯಜ್ಞದ ಕಟ್ಟು ಅಂತ ಬರುತ್ತೆ. ಸೊ ಈ ಕಟ್ಟು ಪೂಜೆಗಳು ಬಂದು ಒಬ್ಬರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ ಒಡಿಸ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಸಮಸ್ಯೆ ಬಂದಾಗ ಪಂಚಕಟ್ಟು ಅಂತ ಹೇಳಿ ಹೊಡಿತಾರೆ. ಸೊ ಆ ಕಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಹೀಗೆ ಹಲವಾರು ಇದೆ ಅದರಲ್ಲಿ. ಸೊ ಮದುವೆ ಆಗ್ತಿಲ್ಲ ಅಂತ ಅಂದಾಗ ಆ ಕಟ್ಟು ಪೂಜೆಗಳೇ ಬೇರೆ, ವ್ಯಾಪಾರಕ್ಕೆ ಹೊಡಿತಕ್ಕಂಥ ಕಟ್ಟು ಪೂಜೆಗಳೇ ಬೇರೆ. ಸೊ ಆದರೆ ಎಲ್ಲದಕ್ಕೂ ಒಂದೇ ಥರ ಮೆಟೀರಿಯಲ್ ಹಾಕೋದಿಲ್ಲ. ಸೊ ಅದಕ್ಕೆ ಬೇರೆ ಬೇರೆ ವಿಧಾನಗಳು, ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆಯಾಗಿ ಮಾಡ್ತಕ್ಕಂಥದ್ದು. ಸೊ ಈ ಪೂಜೆಗಳನ್ನು ನಾವು ಮಾಡ್ತಕ್ಕಂಥದ್ದು. ಸೊ ನಮ್ಮ ಶ್ರೀ ಶಕ್ತಿ ಗುರುಕುಲ ಮತ್ತು ಏನು ನಾವು ಆರಾಧನೆ ಮಾಡ್ತಕ್ಕಂಥ ಶ್ರೀ ಮಸಣಿಕ ಅಮ್ಮನವರ ದೇವಸ್ಥಾನವನ್ನು ಸಿದ್ಧಿಗೆ ಮಾತ್ರ ಯಾರೆಲ್ಲ ನಮ್ಮ ಶಿಷ್ಯಂದ್ರಗಳಿದಾರೋ ಅವ್ರಿಗೆ ಮಾತ್ರ ಈ ಕಟ್ಟುಗಳನ್ನು ನಾವು ವರ್ಷಕ್ಕೊಂದು ಬಾರಿ ಕರೆದು ಮಾಡ್ತಕ್ಕಂಥದ್ದು. ಸೊ ಯಾರಾದರೂ ಸಮಸ್ಯೆ ಪೀಡಿತ ಇರೋರಿಗೆ ಮಾತ್ರ ನಾವು ಈ ಕಟ್ಟು ಪೂಜೆಗಳನ್ನು ನಾವು ದೇವಸ್ಥಾನದಲ್ಲಿ ನಡೆಸ್ಕೊಂಡು ಬರ್ತಕ್ಕಂಥದ್ದು. ಸೊ ಯಾರಾದರೂ ಕಟ್ಟು ಪೂಜೆಗಳನ್ನು ಕಲಿಯೋದಕ್ಕೆ, ಸೊ ಕಲಿಬೇಕು ಅನ್ನೋದು ಯಾರು ಬೇಕಾದ್ರೂ ಕಲಿಸ್ಬೋದು, ಬಟ್ ಅದಕ್ಕೆ ಸಿದ್ಧಿ ಆಗಿರ್ಬೇಕು. ಸಿದ್ಧಿ ಇಲ್ದಲೆ ನೀವೇನೇ ಮಾಡೋದಕ್ಕೆ ಹೋದ್ರೂ ಅದು ಫೇಲ್ಯೂರ್ಡ್ ಆಗುತ್ತೆ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಜಪ ಮಾಡ್ಬೇಕು ನೀವು. ಸೊ ಆಗ ಇದು ಸಿದ್ಧಿ ಆಗ್ತಕ್ಕಂಥದ್ದು. ಸೊ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಾವು ಕಟ್ಟು ಪೂಜೆಗಳನ್ನು ಮಾಡೋದು. ಮಂಗಳವಾರ, ಶನಿವಾರ, ಭಾನುವಾರ ಈ ದಿನಗಳಲ್ಲಿ ಕಟ್ಟು ಪೂಜೆಗಳು ನಿಜ ನಾವು ಮಾಡೋದಿಲ್ಲ. ನಾವು ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಅಷ್ಟಮಿ ದಿನಗಳಲ್ಲಿ ಮಾತ್ರ ಕಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಸೊ ಯಾರಾದರೂ ಇದ್ದರೆ ನೀವು ಕಟ್ಟು ಪೂಜೆ ಮಾಡಿಸ್ತೀವಿ ಅನ್ನುವಂಥವ್ರು ಫಸ್ಟೇ ಬುಕ್ ಮಾಡ್ಕೊಂಡಿರಬೇಕು. ಸೊ ಆ ನಂತರ ಇಲ್ಲಿ ಕಟ್ಟು ಪೂಜೆಗಳಿಗೆ ಏನೇನು ಮೆಟೀರಿಯಲನ್ನು ನಾವು ಹಾಕಿ ನಿಮಗೆ ಹೊಡಿತಕ್ಕಂಥದ್ದು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಇದೇ ರೀತಿ ಸಪೋರ್ಟ್ ಇರಲಿ. ನೆಕ್ಸ್ಟು ಯಂತ್ರ ಮಂತ್ರ ತಂತ್ರದ ಕ್ಲಾಸು ಸ್ಟಾರ್ಟ್ ಆಗ್ತಿದೆ. ಸೊ ಯಾರಾದರೂ ಸೇರಿಕೊಳ್ಬೇಕು ಅನ್ನೋರು ಖಂಡಿತ ಈ ಕ್ಲಾಸಿಗೆ ಸೇರಿಕೊಳ್ಳಿ. ಇದರಲ್ಲಿ ಮಕ್ಕಳಿಗೆ ಯಂತ್ರಗಳನ್ನು ಹೇಗೆ ಬರಿಬೇಕು, ವಿದ್ಯಾಭ್ಯಾಸಕ್ಕೆ ಯಾವ ಯಂತ್ರಗಳನ್ನು ಬರಿಬೇಕು, ಮತ್ತು ಆ ಮಾಟ ಮಂತ್ರ ದೃಷ್ಟಿದೋಷಕ್ಕೆ ಯಾವ ಯಂತ್ರ ಬರಿಬೇಕು, ಇದನ್ನು ಖಂಡಿತವಾಗಿ ತಿಳಿಸ್ಕೊಡ್ತೀವಿ. ಸೊ ಯಾರೆಲ್ಲ ಯಂತ್ರ ಮಂತ್ರ ಕಲಿಬೇಕು ಅನ್ನುವಂಥವ್ರು ನಮ್ಮ ಕ್ಲಾಸ್ಗೆ ಜಾಯ್ನ್ ಆಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.